ವಿಭೀಷಣ ರಾವಣನ ಕಡೆಯಿಂದ ರಾಮನ ಕಡೆಗೆ ಬಂದೊಡನೆ ಸುಗ್ರೀವ ಮೊದಲಾದ ಎಲ್ಲ ಕಪಿವೀರರು ಕೂಡ ಮರಳಿ ಆತನನ್ನ ಘಾಸಿಗೊಳಿಸುವ ಪ್ರಯತ್ನದಲ್ಲಿ ನಿಂತಿದ್ರೆ, ಎಲ್ಲರೂ ಅದೇ ವಿರೋಧದ ಮಾತುಗಳನ್ನ ಆಡ್ತಾ ಇದ್ರೆ, ಎಲ್ಲರೂ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ ಅವನನ್ನು ಕೊಂದು ಬಿಡಿ ಅಂತ ಸುಗ್ರೀವ ಹೇಳಿದ್ರು. ರಾಮ ಎಲ್ಲರ ಅಭಿಪ್ರಾಯವನ್ನ ಕೇಳುವುದಕ್ಕೋಸ್ಕರ ನೀವೇನ್ ಹೇಳ್ತೀರಿ ಅಂತ ಕೇಳಿದ. ಅದಕ್ಕೆ ಕಪಿಗಳೇನು ಹೇಳಿದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ನವನಿಧಿಯವರು ಹೇಳಿ, ಕಿಮಸ್ತ್ಯವಿದಿತಂ, ಆ ಇದಾಯ್ತು, ಮುಂದಿದ್ದಕ್ಕೆ ಹೋಗ್ಲಿ. ಕಪಿಗಳು ಹೇಳ್ತಾವೆ, ನಿನಗೆ ಗೊತ್ತಿಲ್ಲದೆ ಇದ್ದದ್ದೇನಿದೆ, ಎಲ್ಲ ನಿಂಗೆ ಗೊತ್ತಿರುವಂಥದ್ದೇ, ಆದ್ರೂ ನೀನು ನಮ್ಮನ್ನ ಕೇಳಿದ್ದಿ ಅನ್ನೋದಕ್ಕೋಸ್ಕರ ಒಂದಿಷ್ಟು ನಮಗೆ ಗೊತ್ತಿರುವ ಸಂಗತಿಗಳನ್ನ ನಿನ್ನ ಜೊತೆಗೆ ಹಂಚಿಕೊಳ್ತೇವೆ ಅಂತ ಹೇಳ್ತಾರೆ. ಅಲ್ಲಿ ಏನಾಯ್ತು, ಯಾರು ಮಾತಾಡಿದ್ರು ಅನ್ನೋದು ಮುಂದಿನ ಶ್ಲೋಕದಲ್ಲಿ ಬರುವ ಸಂಗತಿ. ನವನಿಧಿಯವರು ಹೇಳಿ, ವಿಪಕ್ಷವರ್ಗ ನಿರ್ಮುಕ್ತಾಃ
ವಿಪಕ್ಷವರ್ಗ ನಿರ್ಮುಕ್ತಾಃ ವಿಪಕ್ಷವರ್ಗ ನಿರ್ಮುಕ್ತಾಃ
ಸಸ್ನೇಹ ಸಫಲಾ ಅಪಿ
ಸಸ್ನೇಹ ಸಫಲಾ ಅಪಿ ಸಸ್ನೇಹ ಸಫಲಾ ಅಪಿ
ಶರಾ ಇವ ನಿಕೃ ನಿಕೃಂತೇಯುಃ
ಶರ ಇವ ನಿಕೃಂತೇಯುಃ ಶರ ಇವ ನಿಕೃಂತೇಯುಃ
ಇತಿ ತತ್ರಾಂಗದೋಬ್ರವೀತ್
ಇತಿ ತತ್ರಾಂಗದೋಬ್ರವೀತ್ ಇತಿ ತತ್ರ
ಅಂಗದೋಬ್ರವೀತ್
ಅಂಗದೋ ಅಂಗದೋಬ್ರವೀತ್.
ಹ್ಮ್ ವಿಪಕ್ಷವರ್ಗ ನಿರ್ಮುಕ್ತಾಃ ಸಸ್ನೇಹಾಃ ಸಫಲಾಃ ಅಪಿ ಶರಾ ಇವ ನಿಕೃಂತೇಯುಃ. ಶತ್ರುಗಳ ಕಡೆಯಿಂದ ಬಂದ ಬಾಣಗಳು ಅದು ವಸ್ತುತಃ ಪ್ರೀತಿಯಿಂದಲೇ ಬಾಣ ಬಿಟ್ಟರು ಕೂಡ ಅದರಲ್ಲಿ ಬಾಣದ ಚುರುಕುತನದಿಂದ ಎದುರುಗಡೆ ಇದ್ದವರಿಗೆ ಚೆನ್ನಾಗಿ ಅದು ಗಾಯ ಮಾಡುತ್ತೆ ಅನ್ನುವ ಪ್ರಯೋಜನ ಇದ್ರೂ ಕೂಡ ಅದು ನಮಗೆ ಬಂದು ತಾಗಿದಾಗ ಗಾಯನೇ ಮಾಡುತ್ತೆ ಹೊರತು ಚಿನ್ನ ಚೂಜಿಯನ್ನ ಕಣ್ಣಿಗೆ ಚುಚ್ಕೊಳ್ಳಿಕ್ಕಾಗತ್ತಾ ಅಂತ ಒಂದು ಗಾದೆ ಇದೆಯಲ್ಲ, ಆ ತರ ಶತ್ರುವರ್ಗದಿಂದ ಎಸೆಯಲ್ಪಟ್ಟಂತಹ ಬಾಣಗಳ ಪ್ರಯೋಗದಲ್ಲಿ ಸ್ನೇಹ ಇದ್ರೂ ಕೂಡ ಆ ಕೆಲ್ ಆ ಬಾಣಗಳು ಚೆನ್ನಾಗಿ ಕೆಲಸ ಮಾಡುವಂಥವುಗಳಾದ್ರೂ ಕೂಡ ಅದು ನಮ್ಗೆ ಬಿದ್ದಾಗ ಘಾಸಿಗೊಳಿಸಿಯೇ ಗೊಳಿಸುತ್ತೆ. ಶರಾ ಇವ ನಿಕೃಂತೇಯುಹು ಇತಿ ತತ್ರ ಅಂಗದೋ ಅಬ್ರವೀತ್. ಹೀಗೆ ಅಂಗದ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ. ಅಂಗದನಿಗೆ ಇದು ಯಾಕೋ ಸರಿಯಿಲ್ಲ ಅಂತಾನೆ ಅನ್ನಿಸ್ತು. ಬೇಡ, ನಮಗೆ ವಿಭೀಷಣನನ್ನ ಕರೆಸಿಕೊಂಡು ಏನು ಆಗ್ಬೇಕಾದ್ದಿಲ್ಲ. ತುಂಬಾ ಆತ್ಮೀಯರೇ ಇರ್ಬೋದು ಬಾಣ ಬಿಟ್ಟದ್ದು. ಕೆಲವೊಮ್ಮೆ ಬಾಣದಲ್ಲಿ ಏನು ಅಂದ್ರೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಬಿಡ್ತಾರೆ, ಅದು ಹೋಗಿ ಬಿದ್ದ ಮೇಲೆ ತೆಗಿಲಿಕ್ಕೆ ಕೈಗೆ ಬರಬಾರದು ಅಂತ ತೆಗೆದು ಬಿಟ್ರೆ ಬದುಕು ಬಿಡ್ತಾರೆ, ಅದು ಕಟ್ಟಾಗೋಗುತ್ತೆ. ಎಣ್ಣೆ ಹಚ್ಚಿ ಬಾಣ ಬಿಟ್ಟದ್ರಿಂದ ಕಿತ್ಲಿಕ್ಕೆ ಹೋದ್ರೆ ತುಂಡಾಗ್ಬಿಡುತ್ತೆ ಅಥವಾ ಕೈ ಜಾರಿ ಹೋಗಿ ಕೈಗೆ ಗಾಯ ಆಗುತ್ತೆ ಅಂತ ಎಣ್ಣೆ ಹಚ್ಚಿರ್ತಾರೆ. ಸಫಲವಂತಹ ಸಫಲಾಹ ಅಂತಂದ್ರೆ ಅದು ಹೋದ್ಮೇಲೆ ಅದರ ಕೆಲಸ ಮಾಡಿಯೇ ಮಾಡುತ್ತೆ, ಬಾಣ ಅಷ್ಟು ಚೆನ್ನಾಗಿ ನಾಟತ್ತೆ. ತೀಕ್ಷ್ಣವಾದಂತಹ ಬಾಣಗಳಾದ್ರಿಂದಾಗಿ ಶಸ್ತ್ರದ ಎದುರುಗಡೆ ಚೂಪಿರುತ್ತಲ್ಲ, ಅದೇ ಅದರ ಫಲ. ಶಸ್ತ್ರಮುಖಂ ಫಲಂ ಅಂತ. ಸಫಲಾಹ ಅಂದ್ರೆ ಎರಡು ಅರ್ಥದಲ್ಲಿ, ಬಾಣಗಳಾದ್ರೂ ಸರಿ ವ್ಯಕ್ತಿಗಳಾದ್ರೂ ಸರಿ, ಸ್ನೇಹವುಳ್ಳವರಾದ್ರೂ ಪ್ರಯೋಜನಕ್ಕೆ ಬರುವವರಾದ್ರೂ ಶ ಬಾಣಗಳಂತೆ ಎಣ್ಣೆ ತುಂಬಿದವುಗಳಾಗಿ ಚೂಪಾದ ಎದುರಿನ ಮೊನಚಾದ ತುದಿಗಳುಳ್ಳವರ ಉಳ್ಳವುಗಳಾದಾಗ ಹೇಗೆ ಅದು ನಮ್ಗೆ ಹತ್ರ ಬಂದಾಗ ಬಾಣಗಳು ಚುಚ್ಚುತ್ತವೋ ಹಾಗೆ ಇಂತಹ ಜನರು ಕೂಡ ಶತ್ರು ಪಕ್ಷದಿಂದ ಬಂದಿದ್ದಾರೆ ಅಂತಂದ್ಮೇಲೆ ನಮ್ಗೆ ತೊಂದರೆ ನೀಡುವವರೇ ಆಗ್ತಾರೆ ಅಂತ ಅಂಗದ ಹೇಳ್ತಾನೆ. ವಿಪಕ್ಷಾಣಾಂ ವರ್ಗ ವಿಪಕ್ಷ ವರ್ಗ.
ವಿಪಕ್ಷ ವರ್ಗೇಣ ನಿರ್ಮುಕ್ತಾಃ, ವಿಪಕ್ಷ ವರ್ಗ ನಿರ್ಮುಕ್ತಾಃ. ನಿರ್ಮುಕ್ತ ಅಂದ್ರೆ ಬಿಡುವುದು, ವರ್ಗ ಅಂದ್ರೆ ಗುಂಪು. ಶತ್ರುಗಳ ಗುಂಪು ಬಿಟ್ಟಿರುವ ಬಾಣವಾಗಲಿ ವ್ಯಕ್ತಿಯಾಗಲಿ, ರಾವಣ ಏನ್ ಪ್ಲಾನ್ ಮಾಡಿ ವಿಭೀಷಣನ ಕಳಿಸಿದ್ದಾನೋ ಅದು ವಿಭೀಷಣನಿಗೂ ಗೊತ್ತಿಲ್ಲದೆಯೂ ಏನಾದ್ರೂ ಮಾಡಬಹುದಾ? ಎಲ್ಲಾ ತರ ಯೋಚನೆ ಮಾಡ್ಬೇಕಾಗತ್ತೆ. ಕೇವಲ ವಿಭೀಷಣನನ್ನು ನಾನು ವ್ಯಕ್ತಿಶಃ ದ್ವೇಷ ಮಾಡಿ ಹೇಳ್ತಾ ಇದ್ದೇನೆ ಅಂತ ಅನ್ಕೊಳ್ತಾ ಇಲ್ಲ, ಅನ್ಕೊಳ್ಬೇಡ. ಯಾರ ಕಡೆಯಿಂದ ಬಂದಿದ್ದಾರೆ ಅಂತಂದಾಗ ಅವನನ್ನೇ ಏನೋ ದಾಳವಾಗಿ ಉಪಯೋಗಿಸಿಕೊಂಡು ನಮ್ಗೆ ಹಾನಿ ಮಾಡುವ ಪ್ರಯತ್ನ ಮಾಡಬಹುದು.
ಹ್ಮ್.
ಸಸ್ನೇಹ ಸ್ನೇಹೇನ ಸಹಿತಾಹ, ಸ್ನೇಹ ಅಂದ್ರೆ ಆತ್ಮೀಯತೆ, ಅಲ್ಲಿ ಸ್ನೇಹ ಅಂದ್ರೆ ಬಾಣಗಳಲ್ಲಿ ಎಣ್ಣೆ.
ಹ್ಮ್.
ಪುಲ್ಲಿಂಗ ಪ್ರಥಮಾ ಬಹು ಎರಡೂ ಕೂಡ ಸಫಲಾಹ ಪುಲ್ಲಿಂಗ ಪ್ರಥಮಾ ಬಹು ಅಪಿ ಅವ್ಯಯ ಶರಾಹ ಇವ ವಿಸರ್ಗಲೋಪ ಇವ ಅವ್ಯಯ ಶರಾಹ ಪುಲ್ಲಿಂಗ ಪ್ರಥಮಾ ಬಹುವಚನ ನಿಕೃಂತೆಯುಹು ಕೃತಿ ಛೇದನೆ ಅಂತ ಧಾತು ವಿಧಿಲಿಂಗ್ ಉತ್ ಪ್ರಥಮ ಬಹು ನಿಕೃಂತೇತ್ ನಿಕೃಂತೇತಾ ನಿಕೃಂತೇಯುಹು ಅತ್ ಇತಿ ಅವ್ಯಯ ತತ್ರ ಅವ್ಯಯ ಅಂಗದಃ ಪುಲ್ಲಿಂಗ ಪ್ರಥಮ ಏಕ ಅಬ್ರವೀತ್ ಬೃಂಜ್ ವ್ಯಕ್ತಾಯಾಂ ವಾಚಿ ಲಂಗ್. ನೆಕ್ಸ್ಟ್ ಸಹನ ಅವರು ಹೇಳಿ. ಸ್ನೇಹವಾಂಶ್ಚಾಪರಿಚಿತಃ
ಸ್ನೇಹವಾಂಶ್ಚ ಪರಿಚಿತಃ ಸ್ನೇಹವಾಂಶ್ಚ ಪರಿಚಿತಃ
ಪರೀಕ್ಷ್ಯೋ ನಾಶು ಗೃಹ್ಯತಾಂ
ಪರೀಕ್ಷ್ಯೋ ನಾಶ್ರು
ಗೃಹ್ಯತಾಂ
ಗೃಹ್ಯತಾಂ ಪರೀಕ್ಷ್ಯೋ ನಾಶ್ರು ಗೃಹ್ಯತಾಂ
ಗೃಹೀತೋ ವಿಷವಧನ್ಯಾತ್
ಗೃಹೀತೋ ವಿಷವದನ್ಯಾದ್ ಗೃಹೀತೋ ವಿಷವದನ್ಯಾತ್
ಇತಿ ತಂ ಶರಭೋಬ್ರವೀತ್
ಇತಿ ತಂ ಶರಭೋಬ್ರವೀತ್ ಇತಿ ತಂ ಶರಭೋಬ್ರವೀತ್.
ಹ್ಮ್ ಅಪರಿಚಿತರಾದ ವ್ಯಕ್ತಿಗಳ ಸ್ನೇಹ ಯಾವತ್ತೂ ಕೂಡ ತುಂಬಾ ಪರೀಕ್ಷೆಗೆ ಯೋಗ್ಯವಾದದ್ದು.
ಬಹಳ ಬೇಗನೆ ವಿಚಾರ ಮಾಡದೆ ಅವರನ್ನ ಸ್ವೀಕರಿಸಬಾರದು. ಹಾಗೆ ಸ್ವೀಕರಿಸಿದ್ರೆ ನಮ್ಗೆ ಅನರ್ಥವೇ ಜಾಸ್ತಿ. ಆದ್ರಿಂದಾಗಿ ಆಶು ಅವಿಚಾರ್ಯ ನ ಗೃಹ್ಯತಾಂ, ಏನು, ಎತ್ತ, ಹೇಗೆ, ಎಲ್ಲಿ, ಯಾಕೆ, ಎಷ್ಟು, ಯಾವಾಗ, ಈ ಎಲ್ಲಾ ತರದ ಜಿಜ್ಞಾಸೆಗಳಿಗೂ ಅಲ್ಲಿ ಅವಕಾಶ ಇರಬೇಕು. ಇಲ್ಲ ಅಂದ್ರೆ ನಮ್ಗೆ ತುಂಬಾ ತೊಂದರೆ. ಗೃಹೀತಃ ಒಂದು ವೇಳೆ ಪರೀಕ್ಷೆ ಮಾಡದೆ, ಗಮನ ಕೊಡದೆ ಅವರನ್ನು ಸ್ವೀಕರಿಸಿದ್ದು ಅಂತಾದ್ರೆ ಅದು ವಿಷವದ್ ಹನ್ಯಾತ್. ವಿಷವತ್ ಏನು ಅಂತ ಗೊತ್ತಿಲ್ಲದೆ ಗಡಕ್ ಅಂತ ಕುಡಿದು ಬಿಟ್ರೆ ಹೊಟ್ಟೆಗೆ ಹೋದ್ಮೇಲೆ ಅದು ಕೊಂದೇ ಕೊಲ್ಲುತ್ತೆ. ಯಾರೇ ಏನಾದ್ರೂ ಕೊಟ್ರೆ ಒಂದ್ ಸರ್ತಿ ಅದರ ಪರಿಮಳ, ಅಂದ್ರೆ ಅಪರಿಚಿತರು ಇದ್ದಕ್ಕಿದ್ದಾಗೆ ಏನಾದ್ರೂ ತಂದು ಕೊಟ್ರು ಅಂದ್ರೆ ನಾವು ತಗೊಳಲ್ಲ, ಬೇಡ ಅಂತ ಬಿಡ್ತೇವೆ. ಯಾಕೆ ಕೊಡ್ತೀರಿ ಅಂತ ಕೇಳ್ತೇವೆ ಮತ್ತೆ ಮತ್ತೆ. ಆದ್ರಿಂದ ನಾವು ಏನೇ ಕೆಲಸ ಮಾಡಿದ್ರೂ ಕೂಡ ಅದರ ಹಿಂದೆ ಗಮನ ಇರಬೇಕು. ಹಾಗೆ ವಿಷವತ್ ಘಟಕ್ ಅಂತ ಕುಡಿದ ಮೇಲೆ ವಿಷ ಹೇಗೆ ಕೆಲಸ ಮಾಡಿಯೇ ಮಾಡುತ್ತೋ ಗಡಿಬಿಡಿಯಲ್ಲಿ, ಅದೇ ನಾವು ಕುಡಿಯೋ ಮುಂಚೆ ಒಂಚೂರು ವಿಚಾರ ಮಾಡಿದ್ರೆ ಅದ್ರ ತಳದಲ್ಲಿ ಏನೋ ಇದೆ, ಅಥವಾ ಯಾರೋ ಹೇಳ್ತಾರೆ ಅದು ಕುಡಿಬೇಡಿ, ಅದಕ್ಕೆ ಅವ್ರು ಏನೋ ಮಾಡಿದ್ದಾರೆ, ಒಂಚೂರು ವಿಚಾರ ಮಾಡಿದ್ರೆ ಅವರ ಲಕ್ಷಣಗಳು, ಅವರ ವರ್ತನೆಗಳು, ಕುಡಿದ್ರ ಅಂತ ಮತ್ತೆ ಮತ್ತೆ ಕೇಳುವುದು, ನಾವು ತಡ ಮಾಡಿದಷ್ಟು ಅವರ ಗಾಬರಿಗೊಳ್ಳುವುದು, ಏನೋ ಒಂದು ಸೂಚನೆ ಸಿಗುತ್ತೆ. ಇತಿ ತಂ ಶರಭ ಅಬ್ರವೀತ್, ಹೀಗೆ ಅಂತ ಕಪಿವೀರರಲ್ಲಿ ಒಬ್ಬನಾದ ಶರಭ ಅನ್ನುವನು ತನ್ನ ಅಭಿಪ್ರಾಯವನ್ನು ಹೇಳಿ, ಎಲ್ಲರದ್ದು ಒಳ್ಳೆ ಪಾಯಿಂಟೇ, ವಿಭೀಷಣನ ವಿಷಯಕ್ಕೆ ಮಾತ್ರ ಅದು ಸೂಟ್ ಆಗುತ್ತೋ ಇಲ್ವೋ ಅಂತ ಬೇರೆ ಪ್ರಶ್ನೆ ಬಿಟ್ರೆ, ಎಲ್ಲರೂ ಕೂಡ ಸಹಜವಾಗಿ ಲೋಕದಲ್ಲಿರುವ ಅನುಭವವನ್ನು ಇಟ್ಟುಕೊಂಡು ಈ ತರದ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಶರಭ ಕಪಿ ಹೇಳ್ತಾನೆ. ತುಂಬಾ ಆತ್ಮೀಯನಂತೆ ಬಂದು ನಮ್ಮನ್ನ ಮಾತನಾಡಿಸುವವನು ಅಪರಿಚಿತನಾಗಿದ್ರೆ ಪರೀಕ್ಷೆ ಮಾಡಿಯೇ ತಗೊಳ್ಬೇಕಾಗತ್ತೆ. ತುಂಬಾ ಆತ್ಮೀಯತೆ ತೋರಿಸ್ಬೋದು, ಫಸ್ಟ್ ಟೈಮ್ ಭೇಟಿಯಾಗಿ ಏನೇನೋ ಮಾತಾಡಿ ಓಹೋ ಹೋ ಹೋ ಅಂತೆಲ್ಲ ಹೇಳ್ತಾರೆ. ಆದ್ರೆ ನಾ ಅಶುಗೃಹ್ಯತ, ಕೂಡ್ಲೆ ಯಾವುದೇ ನಿರಿ ನಿರ್ಧಾರವನ್ನ ಕೈಗೊಳ್ಳಬಾರದು. ಅಷ್ಟು ಆತ್ಮೀಯತೆಯನ್ನ ಅಪರಿಚಿತ ಸ್ಥಿತಿಯಲ್ಲಿ ತಕ್ಷಣ ತೋರಿಸ್ತಾರೆ ಅಂದ್ರೆ ಸ್ವಲ್ಪ ಎಚ್ಚರ ಜಾಸ್ತಿ ಇರ್ಬೇಕಾಗತ್ತೆ. ಅಂದ್ರೆ ಅವರನ್ನ ನಿಂದಿಸ್ಬೇಕು, ಅವಮಾನಿಸ್ಬೇಕು ಅಂತಲ್ಲ, ನಮ್ಗೆ ಸ್ವಲ್ಪ ಟೈಮ್ ಬೇಕು ಅಂತ ಅವರನ್ನ ನಿಧಾನಕ್ಕೆ ಅರ್ಥ ಮಾಡಿಸ್ಬೇಕು. ನಿಜವಾದವರಾದ್ರೆ ನಮ್ಮ ಆ ವರ್ತನೆಗೆ ಅವರು ಕತಿಗೊಳ್ಳಲ್ಲ, ಬೇಸರ ಮಾಡಲ್ಲ. ಆದ್ರೆ ಅದು ಆ ಏನೋ ದುರ್ ದುರ್ ದುರೋ ದುರಾಲೋಚನೆ ಇರುವುದು ಹೌದಾಗಿದ್ರೆ ಆಗ ನಾವಿಷ್ಟು ಪ್ರೀತಿ ತೋರಿಸಿದ್ರು ನಿಮ್ಗೆ ಏನೂ ತಗೊಳ್ಳಿಕ್ಕೆ ಯೋಗ್ಯತೆ ಇಲ್ಲ, ನೀವಂತವರಿಗೆ ತಂದು ಕೊಟ್ಟೆ ಹಾಗೆ ಹೀಗೆ ಅಂತ ಬೈಕೊಂಡು ಹೊರಟೋಗ್ತಾರೆ. ಅವರ ಕಾರ್ಯ ಸಾಧನೆ ಆಗ್ಲಿಲ್ಲ ಅಂತ ಅಥವಾ ಇನ್ನೊಂದೇನೋ ರೀತಿಯಲ್ಲಿ ಅದನ್ನ ನಮ್ಗೆ ಒಪ್ಪಿಸುವ ಪ್ರಯತ್ನ ಮಾಡ್ತಿರ್ತಾರೆ. ಸ್ನೇಹವಾನ್ ಶತ್ರು ವಾ ವತು ಪ್ರತ್ಯಯ ಅಂತ ಶಬ್ದ. ಸ್ನೇಹ ಅಸ್ಯ ಅಸ್ತಿ ಇತಿ ಸ್ನೇಹವಾನ್. ಅಪರಿಚಿತಃ ನ ಪರಿಚಿತಃ ಅಪರಿಚಿತಃ ಪುಲ್ಲಿಂಗ ಪ್ರಥಮ ಏಕ. ಪರೀಕ್ಷ್ಯ ಪುಲ್ಲಿಂಗ ಪ್ರಥಮ ಏಕ. ನ ಆಶು ನಾಶು ಸವರ್ಣ ದೀರ್ಘ ಸಂಧಿ. ಆಶು ಅವ್ಯಯ ನ ಅವ್ಯಯ. ಗೃಹ್ಯತಾಂ ಗ್ರಹ ಉಪಾದಾನೆ ಲೋಟ್ ಪ್ರಥಮ ಏಕ. ಗೃಹೀತಃ ಕ್ತಪ್ರತ್ಯಂತ ಶಬ್ದಃ. ವಿಷವತ್ ವಿಷದಂತೆ ಅದು ಅವ್ಯಯ. ಹನ್ಯಾತ್ ಅನಹಿಂಸಾಗತ್ಯೋಃ ವಿಧಿಲಿಂಗ್ ಪ್ರಥಮ ಏಕ ತಂ ದ್ವಿತೀಯ ಏಕ ಇತಿ ಅವ್ಯಯ. ಶರಭಃ ಪುಲ್ಲಿಂಗ ಪ್ರಥಮ ಏಕ. ಅಬ್ರವೀತ್ ಲಂಗ್ ಪ್ರಥಮ ಏಕ.
ದೇಶಕಾಲಸ್ವಜಾತೀನಾಂ ದೋಷಾತ್.
ನೆಕ್ಸ್ಟ್ ಸುಧಾ ಅವ್ರು ಹೇಳಿ. ದೇಶಕಾಲ ಸ್ವಜಾತೀನಾಂ
ದೇಶಕಾಲಸ್ವಜಾತೀನಾಂ ದೇಶಕಾಲಸ್ವಜಾತೀನಾಂ
ದೋಷಾಚ್ಛಂಕ್ಯೋ ಹಿ ರಾಕ್ಷಸ
ದೋಷಾಚ್ಛಂಖ್ಯೋ ಹಿ ರಾಕ್ಷಸಃ ದೋಷಾಚ್ಛಂಖ್ಯೋ ಹಿ ರಾಕ್ಷಸಃ
ಮನ್ಯೇ ಪರೀಕ್ಷೆ ಏವೇತಿ
ಮನ್ಯೆ ಪರೀಕ್ಷ್ಯ ಏವೇತಿ ಮನ್ಯೆ ಪರೀಕ್ಷ್ಯ ಏವೇತಿ.
ಜಾಂಬವಾನ್ ವ್ಯಕ್ತಮಬ್ರವೀತ್.
ಜಾಂಬವಾನ್ ವ್ಯಕ್ತಮಬ್ರವೀತ್ ಜಾಂಬವಾನ್ ವ್ಯಕ್ತಮಬ್ರವೀ ವ್ಯಕ್ತಮಬ್ರವೀತ್.
ಹ್ಮ್ ದೇಶಕಾಲ ಸ್ವಜಾತೀನಾಂ ದೋಷಾತ್. ದೇಶ, ಅವನು ಬಂದದ್ದು ಲಂಕೆಯಿಂದ, ಲಂಕೆ ಲಕ್ಷಣದಿಂದಲೇ ಅದು ಲೋಕಕ್ಕೆ ಅಪಾಯಕಾರಿಯಾಗಿ ನಿಂತಿದೆ. ಇನ್ನು ಆ ಕಾಲ ಅಂತ ತೆಗೆದುಕೊಂಡ್ರೆ ಇದು ಯುದ್ಧದ ಕಾಲ. ಯುದ್ಧದ ಕಾಲದಲ್ಲಿ ಯಾರ ಮೇಲೂ ಯಾವ ರೀತಿಯಿಂದಲೂ ಪೂರ್ಣವಾಗಿ ನಂಬಿಕೆ ಇಟ್ಟು ಮುಂದೆ ಹೋಗ್ಲಿಕ್ಕಾಗಲ್ಲ. ಇನ್ನೊಂದು ಜಾತಿ, ಅವನು ರಾಕ್ಷಸನೇ ಸ್ವತಃ. ಆದ್ರಿಂದಾಗಿ ಯಾವ ರೀತಿಯಿಂದಲೂ ಕೂಡ ಕೂಡ್ಲೆ ಒಪ್ಪಿಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ದುಷ್ಟ ದೇಶದಿಂದ ಬಂದಿದ್ದಾನೆ, ನಾವು ಕೂಡ ದುಷ್ಟವಾದ ಅಂದ್ರೆ ಒಂಥರ ನಿಬಿಡವಾದ ಕಾಲದಲ್ಲಿದ್ದೇವೆ. ಸಾಧುರಾಗಿದ್ರೂ ಕೂಡ, ಎಷ್ಟೇ ಸಜ್ಜನನಾಗಿದ್ರೂ ಕೂಡ ಶಂಕಾರ್ಹನೆ.
ದೋಷಾತ್ ಶಂಕ್ಯ ಹಿ ರಾಕ್ಷಸಃ. ಅದರಲ್ಲೂ ರಾಕ್ಷಸನ ಕಡೆಯಿಂದ ರಾಕ್ಷಸನೇ ಬಂದಿದ್ದಾನೆ ಅಂತಂದಾಗ ಶಂಕೆಗೆ ಅರ್ಹತೆ ಇದ್ದೇ ಇರುತ್ತೆ. ದೋಷಾತ್ ಶಂಕ್ಯ, ಈ ದೋಷಗಳಿಂದ ರಾಕ್ಷಸನು. ಅತಃ ಪರೀಕ್ಷೆ ಏವ ಸ್ವೀಕುರ್ಯಾತಿಥಿ ಮನ್ಯೆ, ಪರೀಕ್ಷೆ ಏವ ಅಹಂ ಮನ್ಯೆ. ನನಗೆ ಈಗ ನಂಬಿಕೆ ಇಲ್ಲ, ವಿಸ್ತ ವಿಚಾರ ಮಾಡಿ ಒಪ್ಪಿಗೆ ತಗೊಳ್ ಅಂದ್ರೆ ಕೊಡ್ಲಿಕ್ಕೆ ಬೇಕಾದ ಅರ್ಹತೆ ಅವನಲ್ಲಿ ಇದೆ ಅಂತಂದ ಮೇಲೇನೆ ನಾನು ನನ್ನ ಒಪ್ಪಿಗೆಯನ್ನು ಸೂಚಿಸಬಲ್ಲ, ಅಲ್ಲಿ ತನಕ ನಂಗೇನು ಹೇಳಲಿಕ್ಕಾಗಲ್ಲ ಅಂತ ಜಾಂಬವಾನ್ ವ್ಯಕ್ತಮಬ್ರವೀತ್, ನೇರವಾಗಿ ಹೇಳಿದ.
ಹ್ಮ್.
ವಿಭೀಷಣನಿಗೆ ಬೇಜಾರಾಗುತ್ತಾ, ಅವನು ನನ್ನನ್ನು ಅಷ್ಟು ಆತ್ಮೀಯತೆಯಿಂದ ನೋಡ್ತಾ ಇದ್ದಾನೆ, ನಾನು ಅವನಿಗೆ ಅಷ್ಟು ಕಠೋರವಾಗಿ ಹೇಳಬಹುದಾ, ಯೋಚನೆ ಮಾಡಲಿಲ್ಲ. ಪರೀಕ್ಷೆ ಏವ ಮನ್ಯೆ, ನನ್ನ ಪ್ರಕಾರ ಚೆನ್ನಾಗಿ ಅವನನ್ನ ಪರೀಕ್ಷೆ ಮಾಡಿದ ಮೇಲೆನೆ ಸ್ವೀಕಾರ ಮಾಡಬೇಕು. ಈಗ ಇವತ್ತಿಗೆ ತಕ್ಷಣವೇ ನಾಳೆ ನಮ್ಮ ಜೊತೆಗೆ ಸೇರ್ಕೊಳ್ಳಿ ಅಂತ ಹೇಳುವುದನ್ನ ನಾನು ಒಪ್ಪಲ್ಲ ಅಂತ ವ್ಯಕ್ತವಾಗಿ ಓಪನ್ ಆಗಿ ಹೇಳುದು ಅಂತ ಹೇಳ್ತೀವಲ್ಲ, ಸ್ಪಷ್ಟವಾಗಿ ಎಲ್ಲರಿಗೂ ತಿಳಿಯುವಂತೆ ಹೇಳಿದ. ದೇಶಕಾಲ ಸ್ವಜಾತೀನಾಂ ಆ ದೇಶಃ ಕಾಲ ದೇಶಶ್ಚ ಕಾಲಶ್ಚ ಸ್ವಜಾತಿಶ್ಚ ದೇಶಕಾಲ ದೇ ಸ್ವಜಾತಿಶ್ಚ ದೇಶಕಾಲ ಸ್ವಜಾತಯಃ ತೇಷಾಂ ದೇಶಜಾತಿ ಸ್ವಜಾತೀನಾಂ, ತೇಷಾಂ ಅಲ್ಲ ತಾಸಾಂ, ಜಾತಿ ಶಬ್ದ ಕೊನೆಯಲ್ಲಿದೆ ಅದರಿಂದಾಗಿ ತಾಸಾಂ ಜಾತಿ ಜ ದೇಶಕಾಲ ಸ್ವಜಾತೀನಾಂ ಹ್ಮ್ ದೋಷಾತ್ ತಸ್ಮಾತ್ ಷಷ್ಠಿ ಏಕ, ಸಾರಿ ಪಂಚಮಿ ಏಕ, ಶಂಕ್ಯಃ ಪುಲ್ಲಿಂಗ ಪ್ರಥಮ ಏಕ, ಇವನು ಸಜ್ಜನನೋ ಅಲ್ಲನೋ ಅಂತ ಹಿ ಅವ್ಯಯ ಸಂದೇಹ ಪಡಬೇಕು. ರಾಕ್ಷಸಃ ಪುಲ್ಲಿಂಗ ಪ್ರಥಮ ಏಕ, ಮನ್ಯೇ ಮನಜ್ಞಾನೇ ಲಟ್ ಉತ್ತಮ ಏಕ, ಪರೀಕ್ಷ್ಯ ಲ್ಯಪ್ರತ್ಯಯಾಂತಮವ್ಯಯಂ ಏವ ಅವ್ಯಯ ಇತಿ ಅವ್ಯಯ, ಜಾಂಬವಾನ್ ಪುಲ್ಲಿಂಗ ಪ್ರಥಮ ಏಕ, ವ್ಯಕ್ತಂ ಅವ್ಯಯ ಅಥವಾ ನಿತ್ಯ ನಪುಂಸಕಲಿಂಗ ಶಬ್ದ ಅದರಿಂದಾಗಿ ದ್ವಿತೀಯ ವಿಭಕ್ತಿ, ಅಬ್ರವೀತ್ ವ್ಯಕ್ತಂ ಅಬ್ರವೀತ್ ಅದು ಕ್ರಿಯಾ ವಿಶೇಷಣವಾಗಿ ನಪುಂಸಕಲಿಂಗ ದ್ವಿತೀಯ ಏಕ, ಅಬ್ರವೀತ್ ಹಿಂದೆ ಬಂತು ಲಂಗ್ ಪ್ರಥಮ ಏಕ. ನೆಕ್ಸ್ಟ್ ಸ್ಮಿತಾ ಅವರು ಹೇಳಿ.
ಆಕಾಶೈ ಆಕಾಶೈರಿಂಗಿತೈರ್ವಾಕ್ಯೈಃ ಆಕಾರೈಃ ಸಾರಿ ಆಕಾರೈರಿಂಗಿತೈರ್ವಾಕ್ಯೈಃ
ಆಕಾರೈರಿಂಗಿತೈರ್ವಾಕ್ಯೈಃ ಆಕಾರೈರಿಂಗಿತೈರ್ವಾಕ್ಯೈಃ
ಸೋ ಶ್ರದ್ಧೇಯಃ ಪರೀಕ್ಷ್ಯತಾಂ
ಸೋಶ್ರದ್ಧೇಯಃ ಪರೀಕ್ಷ್ಯತಾಂ ಸೋಶ್ರದ್ಧೇಯಃ ಪರೀಕ್ಷ್ಯತಾಂ.
ಔಷಧೈರಾಮಯೋ ಯದ್ವತ್
ಔಷಧೈರಾ ಔಷಧೈರಾಮಯೋ ಯದ್ವತ್ ಔಷಧೈರಾಮಯೋ ಯದ್ವತ್
ಇತಿ ಮನ್ ಇತಿ ಮೈಂದೋಭ್ಯಭಾಷತ.
ಇತಿ ಮೈಂದೋಭ್ಯಭಾಷತ ಇತಿ ಮೈಂದೋಭ್ಯಭಾಷತ.
ಆಕಾರೈಃ ಇಂಗಿತೈಃ ವಾಕ್ಯೈಃ. ಅವನಲ್ಲಿ ಆಕೃತಿ, ಅದು ಶತ್ರುವಿನ ಚಿಹ್ನೆ ಇದೆಯೋ ಮಿತ್ರನ ಚಿಹ್ನೆ ಇದೆಯೋ ಅನ್ನುವ ದೇಹದ ಆಕೃತಿ ಅಥವಾ ಅವನ ಚಿಹ್ನೆಗಳೇನೋ ಇರ್ತವೆ. ಇಂಗಿತೈಹಿ ಒಳಗಿನ ಆಲೋಚನೆ ಏನು, ವಾಕ್ಯೈಹಿ ಅದನ್ನ ಅಭಿಪ್ರಾಯ ವ್ಯಕ್ತಪಡಿಸುವಂತಹ ಮಾತುಗಳು. ಸಹಜವಾಗಿ ಭಾರಿ ಆ ನಾವು ದೇಶಕ್ಕೆ ಒಳ್ಳೇದ್ ಮಾಡುದು ಅಂತ ಅನ್ಕೊಂಡು ಮಾತಾಡ್ತಾ ಬರ್ತಾರೆ. ಮಾತಾಡ್ತಾ ಮಾತಾಡ್ತಾ ಕೇಂದ್ರ ಸರ್ಕಾರವನ್ನ ಬೈದು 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 ಏಕವಚನದಲ್ಲಿ ಎಲ್ಲರನ್ನೂ ನಿಂದಿಸಿದ ಒಬ್ಬ ಒಂದ್ ಸಭೆಯಲ್ಲಿ. ಆಮೇಲೆ ನಮ್ಮ ಡಿ ಸಿ ಎಂ ಸಾಹೇಬ್ರು ಅಂತ ಅಲ್ಲಿ ಬಹುವಚನ ಶುರು ಮಾಡ್ದ. ಆಗ ಗೊತ್ತಾಯ್ತು ಇವನು ಯಾರಿಂದ ಪ್ರಯೋ ಪ್ರಾಯೋ ಪ್ರಾಯೋಜಿತನಾಗಿದ್ದಾನೆ ಅಂತ. ಯಾರನ್ನು ಬಹುವಚನ ಕೊಟ್ಟರು ಏಕವಚನ ಕೊಟ್ಟರು ಅನ್ನೋದು ಮುಖ್ಯ ಅಲ್ಲ, ಅವನ ಕಂಟೆಂಟ್ ನಮಗೆ ಮುಖ್ಯ ಆಗಿತ್ತು. ಆದ್ರೆ ಅವನು ಮಾತಾಡುವಾಗ ಕೃಷಿಗೆ ಸಂಬಂಧಪಟ್ಟ ದೋಷಗಳನ್ನೆಲ್ಲ ಎತ್ತಿ ಹಾಕುವಾಗ ಹಿಂದಿನ ಯಾವುದೋ ಸರ್ಕಾರವನ್ನು ಚೆನ್ನಾಗಿ ಬೈದು ಈಗ ಎಲ್ಲ ಅದಕ್ಕೆ ಬೇಕಾದ ವ್ಯವಸ್ಥೆ ಆಗಿದೆ ಅನ್ನೋ ರೀತಿಯಲ್ಲಿ ಅವನು ಮಾತಾಡಿದಾಗ ಅವನ ನಿಜವಾದ ಅಜೆಂಡಾ ಏನು ಅಂತ ಸ್ಪಷ್ಟ ಗೊತ್ತಾಗ್ತಿತ್ತು. ರೈತರನ್ನ ಎತ್ತಿ ಕಟ್ಟುವ ಕುಮ್ಮಕ್ಕು ಅಂತ. ವಿಷಯಗಳು ಕೆಲವೊಮ್ಮೆ ಸ್ವಲ್ಪ ಸತ್ಯ ಇರುತ್ತೆ. ನಮ್ಮ ದೇಶದ ನಮ್ಮ ಚಟುವಟಿಕೆಗಳಿಗೆ ಸರಿಯಾದ ಬೆನ್ನೆಲುಬಾಗಿ ನಿಂತಿರ್ಬೇಕಾದುದು ಕೃಷಿ, ಅದಕ್ಕೆ ಬೆನ್ ನಾವು ಸಹಕಾರ ನೀಡಬೇಕು ಅನ್ನುವ ಮಾತುಗಳೇ ಶುರುವಾಗತ್ತೆ. ಆದ್ರೆ ಅದನ್ನ ಯಾವುದೋ ಒಂದು ವರ್ಗಕ್ಕೆ ಎತ್ತಿ ಕಟ್ಟುವುದು ಅಥವಾ ಕಂಪನಿಯ ವಿರುದ್ಧ ನಿಲ್ಲಿಸುವುದು ಅಥವಾ ಧಾರ್ಮಿಕ ವ್ಯವಸ್ಥೆನೇ ಇದಕ್ಕೆಲ್ಲ ಆ ಅಪಚಾರಕ್ಕೆ ಕಾರಣ ಅನ್ನುವ ರೀತಿಯಲ್ಲಿ ಅದನ್ನ ಗುರಿಯಾಗಿಸುವುದು, ಈ ತರದ ಮಾತುಗಳಿಂದ ಗೊತ್ತಾಗುತ್ತೆ. ಕೆಲವೊಮ್ಮೆ ಅವ್ರು ಮಾತಾಡ್ತಾ ಮಾತಾಡ್ತಾ ಯಾವುದೋ ಒಂದರ ಪರವಾಗಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಅದರಿಂದಾಗಿ ನಾವು ಅವ್ರ ಹತ್ರ ಮಾತಾಡಿ ಅವರ ಒಳಗಿನ ಮನಸ್ಸಿನ ಒಳತೋಟಿ ಏನು, ಅವರ ನಡೆಗಳಲ್ಲಿ ಯಾರನ್ನ ಕಂಡ್ರೆ ಗೌರವ ಇದೆ, ಯಾರನ್ನ ಕಂಡ್ರೆ ಗೌರವ ಇಲ್ಲ ಅನ್ನೋ ಈ ಎಲ್ಲ ಸಂಗತಿಗಳಿಂದ ಅವನನ್ನ ಗಮನಿಸಲೇಬೇಕು. ಸಹ ಅಶ್ರದ್ಧೇಯ, ಅವನು ಯಾವ ಕಾರಣಕ್ಕೂ ನಮ್ಮ ಶ್ರದ್ಧೆಗೆ ಅರ್ಹ ಅಲ್ಲ, ನಮ್ಮ ನಂಬಿಕೆಗೆ ಯೋಗ್ಯ ಅಲ್ಲ. ಪರೀಕ್ಷತಾಂ, ಹೇಗೆ ರೋಗ ಇದೆ ಅಂತ ನೋಡಿ ಆಮೇಲೆ ಔಷಧ ಕೊಡ್ತಾರೋ, ಕಣ್ಣು ನೋಡ್ತಾರೆ, ನಾಲಿಗೆ ಉದ್ದ ಮಾಡಿ ಅಂತಾರೆ, ಕಣ್ಣಿನ ಇಮೆ ನೋಡ್ತಾರೆ, ನಾಲಿ ಇದು ಕೈಯೆಲ್ಲ ನಾಡಿ ಮುಟ್ಟಿ ನೋಡ್ತಾರೆ, ಹೀಗೆ ಎಲ್ಲ ನೋಡಿ ಆಮೇಲೆ ಔಷಧ ಕೊಡ್ತಾರೆ. ಸುಮ್ನೆ ಒಬ್ಬನ ಓ ಅಂತ ಅಕ್ಷಿ ಅಂತ ಬಂದ ತಕ್ಷಣ ಸೀದಾ ಅವನಿಗೆ ಕಷಾಯ ಕೊಟ್ಬಿಡ್ತಾರ? ಅದು ಒಂದು ಲಕ್ಷಣ ಅಷ್ಟೇ. ಯಾವ್ದಕ್ ಬಂತು ಅಕ್ಷಿ? ತಲೆನೋವು ಅಂತಾರೆ. ಯಾವ್ದಕ್ ಬಂತು? ಊಟ ಮಾಡದೆ ಬಂತ, ಅಲರ್ಜಿ ಏನೋ ತಿಂದು ಬಂತ, ಉಷ್ಣ ಆಗಿ ಬಂತ, ಪಿತ್ತ ಆಗಿ ಬಂತ, ಅಥವಾ ಅಜೀರ್ಣವಾದ ಪದಾರ್ಥಗಳೇನೋ ಹೊಟ್ಟೆಯಲ್ಲಿ ಸೇರ್ಕೊಂಡು ಬಂತ, ತುಂಬಾ ಒತ್ತಡಕ್ ಬಂತ, ಬಿಸಿಲಲ್ಲಿ ಇದ್ದು ಬಂತ, ಎಷ್ಟು ತರ ಯೋಚನೆ ಮಾಡಿ ಅವರಿಗೆ ಮದ್ದು ಕೊಡ್ಬೇಕಾಗತ್ತೆ ಒಂದು ತಲೆನೋವು ಅಂತಾನೆ ಇಷ್ಟೇ ಹೇಳಿದ್ರೆ. ಹಾಗೇನೆ ಇವನು ಬಂದ ಅಂದ ತಕ್ಷಣ ನಾವು ಇವನನ್ನ ಸ್ವೀಕರಿಸ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಯೋಚನೆ ಮಾಡಿಯೇ ನಾವು ಮದ್ದಾಗಿ ಅವನನ್ನು ತಗೊಳ್ಬೇಕಾಗತ್ತೆ. ಯಾವುದಕ್ಕೆ ಮದ್ದು ಅಂತ ಗೊತ್ತಾಗದೆ ಸುಮ್ನೆ ಮದ್ದು ತಗೊಂಡ್ಬಿಡ್ಲಿಕ್ಕಾಗತ್ತಾ ಅಂತ ಮೈಂದ ಅಭ್ಯಭಾಷತ, ಮೈಂದ ರಾಮನ ಆ ನಿಮ್ಮ ಅಭಿಪ್ರಾಯ ಏನು ಅಂತನ್ನುವ ಕೇಳುವ ಪ್ರಶ್ನೆಗೆ ಉತ್ತರವಾಗಿ ಹೀಗೆ ಹೇಳಿದ. ಆಕಾರೈಹಿ ಇಂಗಿತೈಹಿ ವಾಕ್ಯೈಹಿ ತೃತೀಯ ವಿಭಕ್ತಿ ಬಹುವಚನ. ಸಹ ಪುಲ್ಲಿಂಗ ಪ್ರಥಮ ಏಕ, ಆಕಾರ ಪುಲ್ಲಿಂಗ ಶಬ್ದ, ಇಂಗಿತ ಪುಲ್ಲಿಂಗ ಶಬ್ದ, ವಾಕ್ಯ ನಪುಂಸಕಲಿಂಗ ಶಬ್ದ. ಸಹ ಪುಲ್ಲಿಂಗ ಏಕ, ಅಶ್ರದ್ಧೇಯ ಪುಲ್ಲಿಂಗ ಪ್ರಥಮ ಏಕ, ನ ಶ್ರದ್ಧೇಯ ಅಶ್ರದ್ಧೇಯ. ಪರೀಕ್ಷತಾಂ ಪರೀಕ್ಷತಾಂ ಪರೀಕ್ಷೇತಾಂ ಪರೀಕ್ಷಂತಾಂ ಈಕ್ಷದರ್ಶನೆ ಲೋಟ್ ಪ್ರಥಮ ಏಕ, ಔಷಧೈಃ ತೃತೀಯ ಏಕ ಬಹುವಚನ. ಆಮಯ ರೋಗ ಅಂತ ಅರ್ಥ. ಔಷಧೈಹಿ ಔಷಧಗಳಿಂದ ರೋಗವನ್ನ ಹೇಗೋ ಹಾಗೆ ಅಂತ. ಯದ್ವತ್ ಯತ್ ಯಾವ್ದ ಯಾವುದರಂತೋ ಅಂತೆ ಅಂತ. ಯದ್ವತ್ ಅವ್ಯಯ ಇತಿ ಅವ್ಯಯ. ಮೈಂದಃ ಪುಲ್ಲಿಂಗ ಪ್ರಥಮ ಏಕ, ಅಭ್ಯಭಾಷತ ಭಾಷ ವ್ಯಕ್ತಾಯಾಂ ವಾಚಿ ಲಂಗ್ ಪ್ರಥಮ ಏಕ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.